ಕೆಲವು ಸಿನಿಮಾಗಳು ಸೆಟ್ಟೇರುತ್ತವೆ ಅಥವಾ ರಿಲೀಸ್ ಹಂತಕ್ಕೆ ಬರುತ್ತಿವೆ ಎಂದರೆ ಆ ಸಿನಿಮಾ ಮೇಲೆ ಫ್ಯಾನ್ಸ್ ಒಂದು ಕಣ್ಣಿಟ್ಟಿರುತ್ತಾರೆ. ಅದರಲ್ಲೂ ಸೂಪರ್ ಹಿಟ್ ಸಿನಿಮಾದ ಮುಂದುವರೆದ ಭಾಗ ಅಥವಾ ಅದೇ ನಿರ್ದೇಶಕ, ನಾಯಕ ನಟಿಸುವ ಸಿನಿಮಾ ಎಂದಾಗ ಆ ಚಿತ್ರದ ಕ್ರೇಜ್ ಕೂಡ ಹೆಚ್ಚಿರುತ್ತದೆ. ಇತ್ತೀಚೆಗೆ ಆ ತರಹದ ಒಂದು ಕುತೂಹಲ ಹುಟ್ಟಿಸಿದ್ದ ಸಿನಿಮಾ ಪ್ರೇಮಲೋಕ ವ್ಯವಕಲನ 2. crazy star ravichandran ಅವರ ಸೂಪರ್ ಹಿಟ್ ಸಿನಿಮಾ ಪ್ರೇಮಲೋಕ. ಕನ್ನಡ ಚಿತ್ರರಂಗದ ಬಗ್ಗೆ ಮಾತನಾಡುವಾಗ ಆ ಚಿತ್ರವನ್ನು ಬಿಟ್ಟು ಮಾತನಾಡುವಂತಿಲ್ಲ. ಹಾಗಾಗಿ ರವಿಚಂದ್ರನ್ ಅವರು ಪ್ರೇಮಲೋಕ ವ್ಯವಕಲನ 2 ಘೋಷಿಸಿದಾಗ ಜನ ಅದರ ಅಪ್ಡೇಟ್ಗಾಗಿ ಕಾಯುತ್ತಲೇ ಇದ್ದರು. ಅವರ ಹುಟ್ಟುಹಬ್ಬ ಮೇ 30ರಂದು ಹೊಸ ಅಪ್ಡೇಟ್ ಸಿಗಬಹುದು ಎಂದು ನಿರೀಕ್ಷಿಸಿದ್ದರು. ಆದರೆ ಅಂದು ಸಿಗಲಿಲ್ಲ. ಆದರೆ ರವಿಚಂದ್ರನ್ ಅಂದು ಪ್ರೇಮಲೋಕ 2 ಚಿತ್ರದ ಟ್ರೇಲರ್ ರೆಡಿ. ಒಂದೇ ದಿನ ಆಗೋದು ಬೇಡ ಎಂಬ ಕಾರಣಕ್ಕೆ ಬರ್ತ್ಡೇ ದಿನ ಬಿಟ್ಟಿಲ್ಲ. ಅದಕ್ಕಾಗಿ ಒಂದು ದೊಡ್ಡ ಸಮಾರಂಭವಿದೆ. ಆ ಕುರಿತಾದ ಸಾಕಷ್ಟು ವಿಚಾರಗಳನ್ನು ನಾನು ಹಂಚಿಕೊಳ್ಳಲಿದ್ದೇನೆ. ಇನ್ನೇನು 10 ದಿನಗಳಲ್ಲಿ ನಿಮ್ಮ ಕುತೂಹಲ, ಪ್ರಶ್ನೆಗಳಿಗೆ ತೆರೆ ಎಳೆಯುತ್ತೇನೆ ಎಂದಿದ್ದರು. ಆದರೆ ಕ್ರೇಜಿ ಸ್ಟಾರ್ ಆ ಮಾತು ಹೇಳಿ 2 ತಿಂಗಳು ಆಗಿದೆ. ಯಾವ ಅಪ್ಡೇಟ್ ಬಂದಿಲ್ಲ. ಮತ್ತೆ ಅಭಿಮಾನಿಗಳಲ್ಲಿ ಪ್ರಶ್ನೆ ಹುಟ್ಟಿಕೊಂಡಿದೆ. ಕ್ರೇಜಿ ದುನಿಯಾದಲ್ಲಿ ಏನು ನಡೆಯುತ್ತಿದೆ? ಪ್ರೇಮಲೋಕ ವ್ಯವಕಲನ 2 ಅಪ್ಡೇಟ್ ಯಾವಾಗ, ಯಾಕಾಗಿ ತಡ ಮಾಡುತ್ತಿದ್ದಾರೆ ಎಂಬ ಮಾತುಗಳು ಅಭಿಮಾನಿಗಳದ್ದು. ಯಾವುದಾದರೂ ದೊಡ್ಡ ಸಿನಿಮಾದ ಟೀಸರ್, ಟ್ರೇಲರ್ ಬಂದಾಗ ಚಿತ್ರರಂಗಕ್ಕೊಂದು ಹೊಸ ಜೋಶ್ ಬರುತ್ತದೆ. ಏನೋ ಒಂದು ಹೊಸದು ಬರಲಿದೆ ಎಂಬ ವಿಶ್ವಾಸ ಬರುತ್ತದೆ. ಇದೇ ಕಾರಣದಿಂದ ಪ್ರೇಮಲೋಕ ವ್ಯವಕಲನ 2 ಮೇಲೆ ನಿರೀಕ್ಷೆ ಇಟ್ಟಿದ್ದಾರೆ. ಸ್ವಲ್ಪ ತಡವಾದರೂ ರವಿಚಂದ್ರನ್ ಅವರು ಏನೇ ಮಾಡಿದರೂ ಭಿನ್ನವಾಗಿ ಹೊಸತನದಿಂದ ಮಾಡುತ್ತಾರೆ ಎಂಬ ನಂಬಿಕೆಯೊಂದಿಗೆ ಅಭಿಮಾನಿಗಳು ಆ ಕಾಯುವಿಕೆಯನ್ನು ಮುಂದುವರೆಸಿದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ರವಿಚಂದ್ರನ್ ಹಾಗೂ ಹಂಸಲೇಖ ಅವರದು ಸೂಪರ್ ಹಿಟ್ ಜೋಡಿ. 1980 ಹಾಗೂ 1990 ಕಾಲದಲ್ಲಿ ಈ ಜೋಡಿ ಅದೆಷ್ಟು ಸೂಪರ್ ಹಿಟ್ ಹಾಡುಗಳನ್ನು ಕೊಟ್ಟಿದೆ ಎಂದರೆ ಅಮದು ಕನ್ನಡ ಸಿನಿರಂಗವನ್ನು ಹಂಸಲೇಖ ರವಿಚಂದ್ರನ್ ಜೋಡಿಯೇ ಆಳಿತ್ತು ಎನ್ನಬಹುದು. ಅಷ್ಟರ ಮಟ್ಟಿಗೆ ಅವರಿಬ್ಬರ ಕಾಂಬಿನೇಷನ್ ಸಖತ್ ಜಾದು ಸೃಷ್ಟಿಸಿತ್ತು. ಹಂಸಲೇಖ ರವಿಚಂದ್ರನ್ ಜೊತೆ ಅಂದು ಕೈ ಜೋಡಿಸಿದ್ದು ಸಂಗೀತದ ಸಂಸ್ಥೆ ಲಹರಿ. ಹೌದು, ಸಂಗೀತ ಸೇವೆಗಾಗಿಯೇ ತಮ್ಮನ್ನು ಮುಡಿಪಾಗಿಟ್ಟಿದ್ದ ಲಹರಿ ಸಂಸ್ಥೆಯು ವೇಲು ಅವರ ಒಡೆತನದಲ್ಲಿ ಕನ್ನಡ ಸಿನಿಮಾ ಉದ್ಯಮಕ್ಕೆ ಅಪಾರ ಕೊಡುಗೆ ಕೊಟ್ಟಿದೆ. ಲಹರಿ ವೇಲು ಅವರು ಕನ್ನಡ ಸಂಗೀತಕ್ಕೆ ನೀಡುವ ಕೊಡುಗೆಯನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವೇ ಇಲ್ಲ. ಅಷ್ಟರ ಮಟ್ಟಿಗೆ ಲಹರಿ ವೇಲು ಬಹಳಷ್ಟು ವರ್ಷಗಳ ಕಾಲ ಈಗಲೂ ಕೂಡ ಕನ್ನಡ ಸಿನಿಮಾ ಉದ್ಯಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅಂಥ ವೇಲು ಅವರು ರವಿಚಂದ್ರನ್ ಹಂಸಲೇಖ ಜೋಡಿ ಬಗ್ಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದಾರೆ. ಅವರಿಬ್ಬರ ಕಾಂಬಿನೇಷನ್ ಪೀಕ್ನಲ್ಲಿ ಇದ್ದಾಗ ಎಂತೆಂಥ ಹಾಡುಗಳು, ಸಾಹಿತ್ಯಗಳು ಕನ್ನಡ ಸಿನಿರಂಗಕ್ಕೆ ಸಿಕ್ಕವು ಹಾಗೂ ಅವರಿಬ್ಬರ ಬ್ರೇಕಪ್ ಬಳಿಕ ಆದ ನಷ್ಟವೇನು ಎಂಬ ಬಗ್ಗೆ ಲಹರಿ ವೇಲು ಅವರು ತಮ್ಮದೇ ಆದ ರೀತಿಯಲ್ಲಿ ಅನುಭವವನ್ನು ಹಂಚಿಕೊಂಡಿದ್ದಾರೆ.
ಅದು ಇಲ್ಲಿದೆ ನೋಡಿ. ರವಿ ಸರ್, ಹಂಸಲೇಖ ಮತ್ತು ಲಹರಿ ಸಂಸ್ಥೆ ಕಾಂಬಿನೇಷನ್ ಇತ್ತಲ್ಲ, ಅದು ಅದ್ಭುತವಾದ ಕಾಂಬಿನೇಷನ್. ಅದು ಯಾರ ಕೆಟ್ಟ ಕಣ್ಣು ಬಿತ್ತೋ ಏನೋ. ಸತತವಾಗಿ ತುಂಬಾ ವರ್ಷ ಮಾಡಿಕೊಂಡು ಬಂದ್ವಲ್ಲ, ಯಾತ್ ಕೆಟ್ಟ ಕಣ್ಣು ಬಿತ್ತೋ ಆ ಕಾಂಬಿನೇಷನ್ ಕಟ್ ಆಯ್ತು. ಆಗುತ್ತೆ, ಏನೂ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಯಾವುದೂ ಶಾಶ್ವತ ಅಲ್ವಲ್ಲ. 1994-95ನಲ್ಲಿ ಆಯ್ತು. ನಾವು ಚೆನ್ನಾಗೇ ಇದೀವಿ, ಆದ್ರೆ ಕಾಂಬಿನೇಷನ್ ಕಟ್ ಆಯ್ತು ಅಷ್ಟೇ. ಆ ಕಾಂಬಿನೇಷನ್ ಕಟ್ ಆಗೋದ್ಮೇಲೆ ಅಂಥ ಸೂಪರ್ ಹಿಟ್ ಬರೋದು ತುಂಬಾ ಕಮ್ಮಿ ಆಗೋದ್ವು. ಅದು ಒಂದು ಗಳಿಗೆ ಎಲ್ಲ ಸೇರಿರ್ತೀವಿ, ಒಟ್ಟಿಗೆ ಕೆಲಸ ಮಾಡ್ತಾ ಇರ್ತೀವಲ್ಲ, ಯಾರದೋ ಒಂದು ಲಕ್ಕಿ, ಯಾರದೋ ಶ್ರಮ, ಯಾರದೋ ಇನ್ನೇನೋ ಸೇರಿಕೊಂಡು ಚೆನ್ನಾಗಿ ವ್ಯವಹಾರ ಹೋಗ್ತಾ ಇರುತ್ತೆ. ಆದ್ರೆ ಎಲ್ಲಾನೂ ನಮ್ ಕೈನಲ್ಲಿ ಇಲ್ವಲ್ಲ, ಒಣ ಅಷ್ಟೇ ಅನ್ಕೋಬೇಕು ನಾವು. ಆಮೇಲೂ ಕೂಡ ಬಹಳಷ್ಟು ಸಿನಿಮಾ ಮಾಡಿದ್ವಿ, ಆದ್ರೆ ಅದಕ್ಕೂ ಮೊದಲು ನಮ್ಮ ಹೊಂದಾಣಿಕೆ ತುಂಬಾ ಚೆನ್ನಾಗಿತ್ತು. ಎಲ್ಲವೂ ಒಂದು ದಿನ ಕೊನೆಗೊಳ್ಳಲೇಬೇಕು ಎಂಬ ತತ್ವವೇ ಇಲ್ಲೂ ಕೆಲಸ ಮಾಡಿದೆ ಎನ್ನಬಹುದು. ಒಟ್ಟಿನಲ್ಲಿ ಅವರಿಬ್ಬರ ಕಾಂಬಿನೇಷನ್ ಮುರಿದು ಬಿದ್ದ ಬಳಿಕ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ನಷ್ಟವಾಗಿದ್ದಂತೂ ಸುಳ್ಳಲ್ಲ ಎಂಬುದನ್ನು ಯಾರೂ ಒಪ್ಪದೇ ಇರಲಿ ಸಾಧ್ಯವಿಲ್ಲ. Crazy star Ravichandran Sandalwood ಕಂಡ ಸ್ಟಾರ್ ನಟ. ತಮ್ಮ ಸಿನಿಮಾಗಳ ಮೂಲಕ ಹೊಸ ಹೊಸ ಪ್ರಯತ್ನ, ಪ್ರಯೋಗಗಳನ್ನು ಮಾಡುತ್ತಿದ್ದ ಕಲಾವಿದ, ನಿರ್ದೇಶಕ, ಸಂಗೀತ ನಿರ್ದೇಶಕ ಮತ್ತು ನಿರ್ಮಾಪಕ. ರವಿಚಂದ್ರನ್ ಅಂದ್ರೆ ಇಂದಿಗೂ ಅವರ ಸೂಪರ್ ಹಿಟ್ ಸಿನಿಮಾಗಳು ಕಣ್ಣ ಮುಂದೆ ತೇಲಿಬರುತ್ತವೆ. ಅದರಲ್ಲೂ ದಶಕಗಳ ಹಿಂದಿನ ಅವರ ಹಾಡುಗಳು ಇಂದಿಗೂ ಮಾಸ್ಟರ್ ಪೀಸ್. ರವಿಚಂದ್ರನ್ಗೆ ವಯಸ್ಸಾದರೂ ಹಂಸಲೇಖ ಜತೆ ಸೇರಿ ಕನ್ನಡಕ್ಕೆ ಕೊಟ್ಟ ಅವರ ಹಾಡುಗಳಿಗೆ ಈಗಿನ್ನೂ ಹದಿಹರೆಯ. ಹೀಗೆ ಆಗಿನ ಕಾಲದಲ್ಲಿ ಸಾಲು ಸಾಲು ಹಿಟ್ ಸಿನಿಮಾಗಳ ಸರದಾರನಾಗಿ ರವಿಚಂದ್ರನ್ ಅವರಿಗೆ ರಿಮೇಕ್ ಹೀರೋ ಅನ್ನೋ ಪಟ್ಟವೂ ಅಂಟಿಕೊಂಡಿತ್ತು. ರಿಮೇಕ್ ಸಿನಿಮಾ ಮಾಡಿ ಗೆದ್ದಿದ್ದಾನೆ ಅಂದವರು ಹೆಚ್ಚು. ನಾನು ರಿಮೇಕ್ ಮಾಡಿರಬಹುದು, ಅದೇ ರಿಮೇಕ್ ಅನ್ನು ಹೀಗೂ ಮಾಡಬಹುದು ಅಂತ ತೋರಿಸಿಕೊಟ್ಟವನು ನಾನು ಎಂದು ಅಷ್ಟೇ ಗರ್ವದಿಂದ ಹೇಳಿಕೊಂಡಿದ್ದಾರೆ ರವಿಚಂದ್ರನ್. ಈ ಹಿಂದಿನ ಸಂದರ್ಶನವೊಂದರಲ್ಲಿ ಈ ರಿಮೇಕ್ ಸಿನಿಮಾಗಳ ಬಗ್ಗೆ ಕ್ರೇಜಿ ಸ್ಟಾರ್ ಮಾತನಾಡಿದ್ದಾರೆ. ನಾವು ಯಾರಿಗಿಂತಲೂ ಕಮ್ಮಿ ಇಲ್ಲ ಎಂಬುದನ್ನು ಇವತ್ತಲ್ಲ ಯಾವತ್ತಿದ್ದರೂ ಪ್ರೂವ್ ಮಾಡೋಕೆ ಅಂತಾನೆ ನಾನು ಕರ್ನಾಟಕದಲ್ಲಿಯೇ ಕನ್ನಡದಲ್ಲಿಯೇ ಉಳಿದುಕೊಂಡೆ. ಕನ್ನಡದಲ್ಲಿಯೂ ಇರ್ತೀನಿ. ಶ್ರೀದೇವಿ ಅವರ ಜೊತೆ ಹಿಂದಿ ಸಿನಿಮಾ ಡೈರೆಕ್ಟ್ ಮಾಡುವ ಆಫರ್ ಬಂದಾಗಲೇ ರಿಜೆಕ್ಟ್ ಮಾಡಿ ಇಲ್ಲಿಯೇ ಉಳಿದವನು ನಾನು. ಪ್ರೇಮಲೋಕ ಸಿನಿಮಾ ಮಾಡಿದಾಗಲೂ ಹಿಂದಿಯಿಂದ ಡೈರೆಕ್ಷನ್ ಆಫರ್ ಬಂದಿತ್ತು. ರವಿಚಂದ್ರನ್ ಸಿನಿಮಾ ಅಂದ್ರೆ ರಿಮೇಕು, ರಿಮೇಕು, ರಿಮೇಕ್ ಅಂತ ಜನ ಹೇಳ್ತಾರೆ. ದಯವಿಟ್ಟು ಒರಿಜಿನಲ್ ಸಿನಿಮಾವನ್ನು ನೋಡಿ, ನಾನು ಮಾಡಿರುವ ಸಿನಿಮಾವನ್ನು ನೋಡಿ. ನಾನು ರಿಮೇಕ್ ಮಾಡಿಲ್ಲ, ಶಾಟ್ ಟು ಶಾಟ್ ಶೂಟ್ ಮಾಡಿ ತೆಗೆದಿಡೋದು ರಿಮೇಕ್. ನಾನು ಆ ರೀತಿ ಸಿನಿಮಾ ಮಾಡಲ್ಲ, ಆ ತರ ಸಿನಿಮಾ ಮಾಡೋಕೆ ನನಗೆ ಬರಲ್ಲ, ಜನ ಏನೇನೋ ಹೇಳ್ತಾರೆ. ಹಾಗಂತ ನಾನು ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳಲ್ಲ, ಹೀಗೂ ರಿಮೇಕ್ ಮಾಡಬಹುದು ಅಂತ ತೋರಿಸಿದ್ದೇನೆ. ರಿಮೇಕ್ ಚಿತ್ರೋದ್ಯಮದ ಒಂದು ಅಂಗ.
ಅದು ಕಳ್ಳತನ ಅಲ್ಲ, ಯಾರು ಬೇಕಾದರೂ ಮೂಲ ಸಿನಿಮಾದ ಹಕ್ಕು ತಂದು ಸಿನಿಮಾ ಮಾಡಬಹುದು. ನಾನು 10 ಸಿನಿಮಾ ಮಾಡಿರಬಹುದು, ಇನ್ನೊಬ್ಬರು 2 ಸಿನಿಮಾ ಮಾಡಿರಬಹುದು. ಆದರೆ ಎಲ್ಲರೂ ರಿಮೇಕ್ ಮಾಡಿದ್ದಾರೆ. ಹಾಗಾಗಿ ರಿಮೇಕ್ ರಿಮೇಕ್ ಅಂತ ಬೆರಳು ಮಾಡಿ ತೋರಿಸಬೇಡಿ. ನಾನು ಮಾಡಿರುವ ರಿಮೇಕ್ ನೋಡಿ ಪ್ರತಿಯೊಬ್ಬರೂ ಬಾಯಿ ಮೇಲೆ ಕೈ ಇಟ್ಟುಕೊಂಡ ಉದಾಹರಣೆಗಳು ಸಾಕಷ್ಟಿವೆ. ರಣಧೀರ ಸಿನಿಮಾನ ಸುಭಾಷ್ ಘಾಯ್ ನೋಡಿ ಇದು ನನ್ನ ಸಿನಿಮಾನ ಅಂತ ಅಚ್ಚರಿ ಹೊರಹಾಕಿ ನನ್ನ ರಣಧೀರ ಚಿತ್ರದ ಸಿಡಿ ಇದೀಗ ಅವರ ಆಫೀಸ್ನಲ್ಲಿದೆ. ಅವರು ಹಿಂದಿಯಲ್ಲಿ ಮಾಡಿದ್ರು. ಅವರಿಗಿಂತ 100 ಪಾಲು ಬೆಟರ್ ನಮ್ಮ ರಣಧೀರ ಸಿನಿಮಾ ಆಗಿತ್ತು. ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಹಿಂದಿಯವರು ಹೇಳ್ತಾರೆ. ಮಾಡಿದರೋದನ್ನೇ ಇನ್ನೊಂದು ಲೆವೆಲ್ಗೆ ಸಿನಿಮಾ ಮಾಡಿ ತೋರಿಸಬೇಕಲ್ವಾ? ಅದರ ತಾಕತ್ತು ಎಷ್ಟು ಜನಕ್ಕಿದೆ ಅನ್ನೋದು ಗೊತ್ತಿರಬೇಕು. ಅಣ್ಣಯ್ಯ ಆಗಿರಬಹುದು, ಯಾವುದೇ ಆಗಿರಬಹುದು. ನಾನೇ ಎಲ್ಲವನ್ನೂ ಚೇಂಜ್ ಮಾಡಿರ್ತೀನಿ. ರಾಮಾಚಾರಿ ಸಿನಿಮಾ ನೋಡಿ ಇಂದಿಗೂ ಇಳೆಯರಾಜ ನನ್ನನ್ನು ನೋಡಿ ಬೈತಾರೆ. ತಮಿಳಿನಲ್ಲಿ ಅಷ್ಟು ದೊಡ್ಡ ಹಿಟ್ ಸಿನಿಮಾ ಅದು. ಸಂಗೀತದ ಮೂಲಕವೇ ಹಿಟ್ ಆಗಿದ್ದ ಆ ಸಿನಿಮಾದ ಹಾಡನ್ನೇ ರಿಮೇಕ್ನಲ್ಲಿ ನೀನು ಬದಲಾಯಿಸಿಯಲ್ಲ ಎಂದಿದ್ದರು. ನನಗೆ ಪಿಕ್ಚರ್ ಇಷ್ಟ ಆಯ್ತು, ಆದರೆ ಯಥಾವತ್ತಾಗಿ ಸಿನಿಮಾ ಮಾಡೋಕೆ ನನ್ನ ಕೈಲಿ ಆಗಲ್ಲ ಎಂದಿದ್ದೆ. ಅದನ್ನೇ ಮಾಡಿದ್ರೆ ನಮಗೆ ನಮ್ಮ ತಾಕತ್ತು ಹೇಗೆ ಗೊತ್ತಾಗೋದು? ಹಾಗಾಗಿ ಆ ಹಾಡುಗಳನ್ನು ನಾನು ರಾಮಾಚಾರಿ ಚಿತ್ರದಲ್ಲಿ ಬಳಸಲಿಲ್ಲ. ಪಿ ವಾಸು ಸಹ ಅದನ್ನೇ ಹೇಳ್ತಾರೆ. ಚಿನ್ನ ತಂಬಿ ಹಿಟ್ ಆಗಿದ್ದೆ ಇಳೆಯರಾಜ ಮ್ಯೂಸಿಕ್ ಇಂದ. ಆ ಮ್ಯೂಸಿಕ್ ಬದಲಾಯಿಸಿಯೇ ಸಿನಿಮಾ ಹಿಟ್ ಮಾಡಿ ತೋರಿಸಿದ್ರಿ ಅಂದಿದ್ರು ವಾಸು. ಯಾಕಂದ್ರೆ ನಾನು ಕರ್ನಾಟಕಕ್ಕೆ, ಇಲ್ಲಿನ ಮಣ್ಣಿಗೆ ಹಾನೆಸ್ಟ್ ಆಗಿ ನಿಷ್ಠೆಯಿಂದ ಬದುಕಿದವನು. ನಾನು ಪೆನ್ನು ಹಿಡಿದವನಲ್ಲ, ಇದೀಗ ಪೆನ್ನು ಹಿಡಿದಿದ್ದೇನೆ. ತಪ್ಪಿದ್ದರೂ ತಿದ್ದಿಕೊಳ್ತೀನಿ. ಹಾಡಿನ ಸಾಹಿತ್ಯ ಬರೀತೀನಿ ಅಂದರೆ ಈ ಮಣ್ಣು ನನಗೆ ಕಲಿಸಿದ್ದು ದೊಡ್ಡ ಋಣ ಇದೆ ಎಂದಿದ್ದಾರೆ ರವಿಚಂದ್ರನ್. ಸಂಗೀತ ನಿರ್ದೇಶಕರು ಚಿತ್ರವೊಂದಕ್ಕೆ ಸಾಕಷ್ಟು ಟ್ಯೂನ್ಗಳನ್ನು ಹಾಕ್ತಾರೆ. ಕೆಲವು ನಿರ್ದೇಶಕರಿಗೆ ಇಷ್ಟವಾದರೆ ಮತ್ತೆ ಕೆಲವು ಬೇಡ ಎಂದು ರಿಜೆಕ್ಟ್ ಮಾಡಿಬಿಡುತ್ತಾರೆ. ಆ ರೀತಿ crazy star ravichandran ಬೇಡ ಎಂದಿದ್ದ ಸಾಂಗ್ ಸಾಹಸ ಸಿಂಹ vishnuvardhan ಚಿತ್ರದಲ್ಲಿ ಬಳಕೆ ಆಗಿ ಹಿಟ್ ಆಗಿತ್ತು. ನಾದಬ್ರಹ್ಮ ಹಂಸಲೇಖ ಸಂಗೀತ ಮತ್ತು ಸಾಹಿತ್ಯದ ಬಗ್ಗೆ ಎಷ್ಟು ಮಾತನಾಡಿದರೂ ಕಮ್ಮಿನೇ. ಇನ್ನು ರವಿಚಂದ್ರನ್ ಹಾಗೂ ಹಂಸಲೇಖ ಜೋಡಿ ಮಾಡಿ ಜಾದೂ ಎಂಥದ್ದು ಎಂದು ಗೊತ್ತೇ ಇದೆ. ಬರೀ ಹಾಡುಗಳಿಂದಲೇ ಚಿತ್ರಗಳನ್ನು ಈ ಜೋಡಿ ಅರ್ಧ ಗೆಲ್ಲಿಸಿಬಿಡುತ್ತಿತ್ತು. ಇವರಿಬ್ಬರ ಕಾಂಬಿನೇಷನ್ನಲ್ಲಿ ಬಂದ ಎಲ್ಲ ಆಲ್ಬಂಗಳು ಸೂಪರ್ ಹಿಟ್ ಆಗಿ ದಾಖಲೆ ಬರೆದಿವೆ. ಆರಂಭದಲ್ಲಿ ರವಿಚಂದ್ರನ್ ಸಿನಿಮಾಗಳಲ್ಲಿ ಹಾಡುಗಳಿಗೆ ಹೆಚ್ಚಿನ ಮಹತ್ವ ಇರುತ್ತಿತ್ತು. 7-8 ಹಾಡುಗಳ ಜೊತೆಗೆ ಸಣ್ಣ ಸಣ್ಣ ಬಿಟ್ ಹಾಡುಗಳು ಇರುತ್ತಿತ್ತು.
ರವಿಚಂದ್ರನ್ ಸಿನಿಮಾಗಳಿಗೆ 10ರಿಂದ 15 ಟ್ಯೂನ್ಗಳನ್ನು ಹಂಸಲೇಖ ಹಾಕುತ್ತಿದ್ದರು. ಅದರಲ್ಲಿ 7ರಿಂದ 8 ಟ್ಯೂನ್ಗಳನ್ನು ಕ್ರೇಜಿ ಸ್ಟಾರ್ ಫೈನಲ್ ಮಾಡುತ್ತಿದ್ದರು. ಉಳಿದವನ್ನು ಬೇಡ ಎಂದು ಬಿಟ್ಟು ಬಿಡುತ್ತಿದ್ದರು. ಹೀಗೆ ರವಿಚಂದ್ರನ್ ಬೇಡ ಎಂದು ರಿಜೆಕ್ಟ್ ಮಾಡಿದ್ದ ಟ್ಯೂನ್ಗಳು ಬೇರೆ ನಟರ ಸಿನಿಮಾಗಳಲ್ಲಿ ಅಳವಡಿಸಿಕೊಂಡಿರುವುದು ಇದೆ. vishnuvardhan ನಟನೆಯ ಸಾಮ್ರಾಟ್ ಸಿನಿಮಾ ಹಿಟ್ ಆಗಿತ್ತು. ಚಿತ್ರದಲ್ಲಿ ಒಟ್ಟು 5 ಹಾಡುಗಳಿದ್ದವು. ಎಲ್ಲಾ ಹಾಡುಗಳಿಗೆ ಸ್ವತಃ ನಾದಬ್ರಹ್ಮ ಹಂಸಲೇಖ ಸಂಗೀತ ಸಾಹಿತ್ಯ ಒದಗಿಸಿದ್ದರು. ಚಿತ್ರದ ನಮ್ ಕಡೆ ಸಾಂಬಾರ್ ಅಂದ್ರೆ ಹಾಡನ್ನ ಮರೆಯೋದುಂಟೆ? ಹಂಸಲೇಖ ತಂಡದಲ್ಲಿ ಕೆಲಸ ಮಾಡಿದ್ದ guitar Gopi total Kannada media YouTube ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಹಂಸಲೇಖ ಜೊತೆಗೆ ಆರಂಭದ ದಿನಗಳಿಂದಲೂ ಅವರು ಗುರುತಿಸಿಕೊಂಡವರು. ಸಾಂಗ್ ರೆಕಾರ್ಡಿಂಗ್, ರೀ ರೆಕಾರ್ಡಿಂಗ್ಗೆ ನಾದಬ್ರಹ್ಮನ ಜೊತೆಗಿರುತ್ತಿದ್ದರು. ಗೋಪಿ ಸಂದರ್ಶನದಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ಬಿಚ್ಚಿಡುತ್ತಿದ್ದಾರೆ. ಹಂಸಲೇಖ ಅವರು ಪ್ರತಿ ಚಿತ್ರಕ್ಕೂ 10ರಿಂದ 15 ಟ್ಯೂನ್ ಕಂಪೋಸ್ ಮಾಡುತ್ತಿದ್ದರು. ಕೆಲವೊಮ್ಮೆ ಸಾಹಿತ್ಯ ಬರೆದು ರೆಕಾರ್ಡಿಂಗ್ ಕೂಡ ಆಗಿಬಿಡುತ್ತಿತ್ತು. ಅದೇ ರೀತಿ ರವಿಚಂದ್ರನ್ ಅವರ ಚಿತ್ರವೊಂದಕ್ಕೆ ನಮ್ ಕಡೆ ಸಾಂಬಾರ್ ಅಂದ್ರೆ ಸಾಂಗ್ ಕಂಪೋಸ್ ಆಗಿತ್ತು. ಆದರೆ ಅದನ್ನು ಕೇಳಿ ರವಿಚಂದ್ರನ್ ಬೇಡ ಎಂದು ರಿಜೆಕ್ಟ್ ಮಾಡಿದ್ದರು. ಆದರೆ ಸಾಮ್ರಾಟ್ ಸಿನಿಮಾ ವೇಳೆ ನಾಗಣ್ಣ ಈ ಸಾಂಗ್ ಕೇಳಿ ಇಷ್ಟಪಟ್ಟಿದ್ದರು. ಸಾಮ್ರಾಟ್ ಈ ಸಾಂಗ್ ಕೊಡಿ ಎಂದು ಕೇಳಿದ್ದರು. ರೈಟ್ಸ್ ರವಿಚಂದ್ರನ್ ಬಳಿ ಇದೆ, ಅವರು ಕೊಟ್ಟರೆ ನನ್ನದೇನೂ ಅಭ್ಯಂತರವಿಲ್ಲ ಎಂದು ಹಂಸಲೇಖ ಹೇಳಿದ್ದರು. ಬಳಿಕ ನಾಗಣ್ಣ ಹೋಗಿ ರವಿಚಂದ್ರನ್ ಬಳಿಕ ಕೇಳಿ ಈ ಹಾಡು ಸಾಮ್ರಾಟ್ ಚಿತ್ರಕ್ಕೆ ಬಳಸಿಕೊಂಡರು. ಆ ಹಾಡು ಯಾವ ಮಟ್ಟಿಗೆ ಹಿಟ್ ಆಯಿತು ಎಂದು ಎಲ್ಲರಿಗೂ ಗೊತ್ತೇ ಇದೆ ಎಂದು ಗಿಟಾರ್ ಗೋಪಿ ವಿವರಿಸಿದ್ದಾರೆ. ಅಂದಹಾಗೆ ಸಾಮ್ರಾಟ್ ನಾಗಣ್ಣ ನಿರ್ದೇಶನದ ಚೊಚ್ಚಲ ಚಿತ್ರ. ಮುಂದೆ ವಿಷ್ಣುದಾದ ಜೊತೆ ಅವರು ಹಲೋ ಡ್ಯಾಡಿ, ಸೂರಪ್ಪ ಹಾಗೂ ಕೋಟಿಗೊಬ್ಬ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದರು. ಇನ್ನು ಸೂಪರ್ ಹಿಟ್ ನಮ್ ಕಡೆ ಸಾಂಬಾರ್ ಅಂದ್ರೆ ಸಾಂಗ್ನಲ್ಲಿ ದಾದಾ ಜೊತೆ ವಿನಯ ಪ್ರಸಾದ್ ಹೆಜ್ಜೆ ಹಾಕಿದ್ದರು. ಸೌಮ್ಯ ಕುಲಕರ್ಣಿ ನಾಯಕಿಯಾಗಿ ಮಿಂಚಿದ್ದರು. ವಜ್ರಮುನಿ, ಸುಧೀರ್ ಸೇರಿದಂತೆ ಹಲವರು ಚಿತ್ರದ ತಾರಾಗಣದಲ್ಲಿದ್ದರು.